ನಮಸ್ಕಾರ ದಿವ್ಯ ಅನ್ವೇಷಕರೇ, ಇಂದು ಪುರಾಣಗಳ Hiranyaksha ನ ಕಥೆಯಲ್ಲಿ ಮುಳುಗೋಣ. ಕಾಮ, ಶಾಪ ಮತ್ತು ಬ್ರಹ್ಮಾಂಡೀಯ ಮೋಕ್ಷದ ಕಥೆ. ಸಂಧ್ಯಾ ಸಮಯ. ಮಹರ್ಷಿ Kashyapa ರು ಕೊನೆಯ ಆಹುತಿ ಸಮರ್ಪಿಸಿ ಪೂಜೆ ಮುಗಿಸಿದರು. ಸೂರ್ಯ ಕೆಂಪಾಗಿ ಮಲಗಲು ಸಿದ್ಧನಾದ. Kashyapa ರು ಸುಪ್ರೀಂ ಬ್ರಹ್ಮನ ಧ್ಯಾನದಲ್ಲಿ ಕುಳಿತರು. ಹಠಾತ್ತನೆ ದಕ್ಷನ ಮಗಳು Diti ಬಂದು ಕಾಮದ ಕಣ್ಣುಗಳೊಡನೆ, ಪ್ರಭೂ, ನಾನು ಆಸೆಯಿಂದ ಪೀಡಿಸಲ್ಪಟ್ಟಿದ್ದೇನೆ. ನನ್ನ ಹೃದಯವು ಮಗನ ಜನನಕ್ಕಾಗಿ ಹಾತೊರೆಯುತ್ತಿದೆ. ನನ್ನ ಆಸೆಯನ್ನು ಈಡೇರಿಸು ಎಂದಳು. Kashyapa ರು ದಯಯುತವಾಗಿ, ಒಂದು ಗಂಟೆ ಕಾಯು Diti, ಇದು ರುದ್ರನ ಸಮಯ. ಪಿಶಾಚಿಗಳೊಡನೆ ತಿರುಗುವನು, ಭಸ್ಮಲೇಪಿತನಾಗಿ ಶರೀರದ ಅಸಾರತ್ವ ಕಲಿಸುವನು, ನಾಯಿಗಳ ಆಹಾರ, ಐಶ್ವರ್ಯ ತಿರಸ್ಕರಿಸುವನು, ಮಾಯೆ ಅವನ ದಾಸಿ, ಶುದ್ಧ ಮನಸ್ಸಿನಿಂದ ಗೌರವಿಸೋಣ. ಆದರೆ Diti ಕೇಳಲಿಲ್ಲ. Kashyapa ರು ಒಪ್ಪಿ ನಂತರ ಸ್ನಾನ ಮಾಡಿ ಧ್ಯಾನ ಮುಂದುವರಿಸಿದರು. ನಾಚಿಕೆಯಿಂದ Diti ನಡುಗಿ ಬೀಳ್ದರು. ಹೇ ಪವಿತ್ರ ಋಷಿ, ಕ್ಷಮಿಸಿ, ರುದ್ರನು ಗರ್ಭದ ಬೀಜ ನಾಶ ಮಾಡದಿರಲಿ, ಶಿವನು ಕಾಪಾಡಲಿ.
Stars align to reveal a future of harmony and light, where the cosmos guides our path to reveal a future of harmony and light, where the cosmos guides our path.
Kashyapa ರು, ನಿನ್ನ ತಪ್ಪು ಎರಡು, ಕಾಮಕ್ಕೆ ಒಳಗಾಗಿ ನನ್ನ ಮಾತು ತಿರಸ್ಕರಿಸಿ, ಎರಡು ದುಷ್ಟಪುತ್ರರು, ಹತ್ಯಾಕಾರರು, ಸ್ತ್ರೀ ದೌರ್ಜನ್ಯಕಾರರು, ಋಷಿ ಅವಮಾನಕಾರರು.
Stars align to reveal a future of harmony and light, where the cosmos guides our path.
ಲೋಕಗಳು ಸಹಿಸದಿದ್ದಾಗ ಪ್ರಭು ಅವತರಿಸಿಕೊಳ್ಳುವನು. ಪಶ್ಚಾತ್ತಾಪದಿಂದ Diti 100 ವರ್ಷ ಗರ್ಭದಲ್ಲಿಟ್ಟಳು. ದೇವ ಋಷಿ ಕಿರುಕುಳಕ್ಕೆ ತಿಳಿದಿದ್ದರು. ಆದರೆ ಅದು ಏಕೆ ತುಂಬಾ ಶಕ್ತಿಶಾಲಿಯಾಗಿದೆ ಮತ್ತು ಇದು ವೈಕುಂಠದಲ್ಲಿ ನಡೆದ ಘಟನೆಗೆ ಹೇಗೆ ಸಂಬಂಧಿಸಿದೆ? ಇನ್ನಷ್ಟು ತಿಳಿಯಕೊಳ್ಳಲು ನಮ್ಮೊಂದಿಗಿರಿ. ಹೆಚ್ಚಿನ ಪುರಾಣಗಳಿಗಾಗಿ ಈ ಪೋಸ್ಟನ್ನು ಲೈಕ್ ಮಾಡಿ ಮತ್ತು ಚಂದಾದಾರರಾಗಲು ಮರೆಯಬೇಡಿ.